ನಿಜವಾಗ್ಲು ಖಂಡಿತ ಇವತ್ತಿನ ಯುವ ಪೀಳಿಗೆ ಅವರಿಗೆ ಒಂದು ಮಾದರಿ ಸಿನಿಮಾ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಗಂಡ ಹೆಂಡತಿ ಅಂತಂದ್ರೆ ಪ್ರೀತಿ, ವಿಶ್ವಾಸ, ಆಮೇಲೆ ಏನಂತಾರೆ ಕಷ್ಟ, ಸುಖ, ದುಃಖ, ಸಂತೋಷ ಏನೇ ಇರ್ಬೋದು ಅದನ್ನೆಲ್ಲ ಜೊತೆನಲ್ಲಿ ತಗೊಂಡ್ ಹೋಗ್ಬೇಕು. ಯಾವುದೇ ತರ ಕಷ್ಟ ಬಂದ್ರು ಕೊನೆ ತನಕ ಜೊತೆಲಿ ಇದ್ದು ಬಾಳಿ ಬದುಕ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಇವತ್ತಿನ ಯುವ ಪೀಳಿಗೆಗೆ ಇದೊಂದು ಮಾದರಿ ಅಂತಾನೆ ಹೇಳ್ಬೋದು. ಹಾಗೆ ಸಂಜು ವೆಡ್ಸ್ ಗೀತಾನಲ್ಲಿ ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ರೇಷ್ಮೆ ಸಿಲ್ಕ್ ಸ್ಯಾರಿ ಬಗ್ಗೆ ಇರ್ಬೋದು, ಪ್ರತಿಯೊಂದು ಅದ್ಭುತವಾಗಿ ತಗೊಂಡ್ ಹೋಗಿದ್ದಾರೆ. ಮತ್ತೆ ಇದ್ರಲ್ಲಿ ಒಂದು ಸಾಂಗ್ ಅಂತೂ ತುಂಬಾ ಅದ್ಭುತವಾಗಿತ್ತು. ಆ ಸಾಂಗ್ ನಿಜವಾಗ್ಲೂ ಹಾಡೋದಕ್ಕೆ ಇಷ್ಟ ಪಡ್ತೀನಿ ನಾನು. ಅವನು ಸಂಜು, ಅವಳು ಗೀತಾ, ಇವರಿಬ್ಬರು ಸೇರಲು ಸಂಗೀತ ಅಂತಂದ್ರೆ ಗಂಡ ಹೆಂಡತಿ ಇಬ್ರು ನಿಜವಾಗ್ಲೂ ಅನ್ಯೋನ್ಯವಾಗಿದ್ರೆ ಸುಖ, ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತೆ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲರೂ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.